ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತಿ ನಮಃ. ಶ್ರೀ ಗುರುಭ್ಯೋ ನಮಃ. ಗುರುಚರಿತ್ರೆಯ ಅಧ್ಯಾಯ ಹನ್ನೊಂದರಲ್ಲಿ ಈ ಹಿಂದೆ ಗುರು dattatreya ರ ದ್ವಿತೀಯ ಅವತಾರಿಯಾದ ನರಸಿಂಹ ಸರಸ್ವತಿಯವರ ಜನನವನ್ನು ನೋಡಿದ್ದೆವು. ಶ್ರೀ ಗುರುಗಳು ಹುಟ್ಟಿದ ತಕ್ಷಣ ಪ್ರಣವೋಚ್ಚಾರಣೆಯನ್ನು ಮಾಡುತ್ತಾ ಹತ್ತು ಹಲವಾರು ಲೀಲೆಗಳನ್ನು ಪ್ರದರ್ಶಿಸುತ್ತಾ ಬೆಳೆಯುತ್ತಾರೆ. ಆದರೆ ಹುಟ್ಟಿದಾಗಿನಿಂದ ಏಳು ವರ್ಷಗಳು ಕಳೆಯುವ ತನಕ ಒಂದು ಮಾತನ್ನು ಕೂಡ ಆಡಿರುವುದಿಲ್ಲ. ಇದರಿಂದ ಮನನೊಂದ ತಂದೆ ತಾಯಿಗಳು ಗುರುಗಳ ಆಜ್ಞೆಯಂತೆ ತಮಗೆ ಮುಂಡನ ಕಾರ್ಯವನ್ನು ಮಾಡಲು ಮುಂದಾಗುತ್ತಾರೆ. ತನ್ನ ತಾಯಿಗೆ ಮಾತು ಕೊಟ್ಟ ಹಾಗೆ ಮುಂಡನ ಕಾರ್ಯದಲ್ಲಿ ಮೊದಲಿಗೆ ತನ್ನ ತಾಯಿಯೊಡನೆ ಮಾತನಾಡುತ್ತಾ ಗುರುಗಳು ಮಾತನಾಡಲು ಆರಂಭಿಸುತ್ತಾರೆ. ಹಾಗೆ ಅಧ್ಯಾಯದ ಕೊನೆಯಲ್ಲಿ ತಾಯಿ ಹೇಳಿದ ಹಾಗೆ ತಾನು ಸನ್ಯಾಸತ್ವವನ್ನು ಸ್ವೀಕರಿಸುತ್ತೇನೆ, ಅಪ್ಪಣೆ ಕೊಡಿ ಎಂದು ಕೇಳಿದಾಗ ಮನನೊಂದ ತಂದೆ ತಾಯಿಗಳು ಗುರುಗಳನ್ನು ಬೇಡಿಕೊಳ್ಳುತ್ತಾ ಗೋಗರೆಯುತ್ತಾರೆ. ಇನ್ನು ಮುಂದಿನ ಅಧ್ಯಾಯ ಹನ್ನೆರಡರಲ್ಲಿ ಮುಂದೆ ಏನಾಗುತ್ತದೆ ಎಂಬುದನ್ನು ನೋಡೋಣ. ನಾಮಧಾರಕನಿಗೆ ಗುರುಗಳ ವೃತ್ತಾಂತವನ್ನು ತಿಳಿಸುತ್ತಿದ್ದ ಸಿದ್ಧಮುನಿಯವರು ಮುಂದುವರಿಸುತ್ತಾ, ಆಗ ಆ ತಾಯಿ ಪುತ್ರ ವಾತ್ಸಲ್ಯದಿಂದ, ಮಗು, ನೀನು ಲೋಕಕ್ಕೆ ಧರ್ಮವನ್ನು ಹೇಳುತ್ತೀಯಲ್ಲವೇ, ಮತ್ತೆ ನೀನು ಕೂಡ ಹನ್ನೆರಡು ವರ್ಷ ಬ್ರಹ್ಮಚಾರ್ಯವನ್ನನುಸರಿಸಿ ಗೃಹಸ್ಥನಾಗಿ ಮಕ್ಕಳಾದ ಮೇಲೆ ಸನ್ಯಾಸಿಯಾಗಿ ಲೋಕಕ್ಕೆ ಆದರ್ಶವಾಗಬಹುದಲ್ಲವೇ ಎಂದು ಕೇಳಿದಾಗ, ಅದಕ್ಕೆ ವಟುವಾಗಿದ್ದ ನರಹರಿ, ಅಂದು ಕಪಿಲನು ತನ್ನ ತಾಯಿಗೆ ಜ್ಞಾನೋಪದೇಶ ಮಾಡಿದ ಹಾಗೆ ಈಕೆಗೆ ಕೂಡ ತತ್ವವನ್ನು ಬೋಧಿಸುತ್ತಾರೆ. ಅಮ್ಮ, ಭೌತಿಕವಾದ ಶರೀರಗಳು ವೈಭವಗಳು ಅಶಾಶ್ವತಗಳೇ, ಮರಣವಿಲ್ಲದವರು ಯಾರೂ ಇಲ್ಲ. ಮೃತ್ಯುದೇವತೆ ಯಾವಾಗಲೂ ಜೀವಕಂಟಿಕೊಂಡೇ ಇರುತ್ತದೆ. ಯುವಕರಾದರೂ ವೃದ್ಧರಾದರೂ ಈ ಶರೀರ ಎಂದೂ ಬಿದ್ದು ಹೋಗುವುದು ತಿಳಿಯದು. ಸಾಲ ಕೊಟ್ಟಿರುವವನು ತಾನು ಕೊಟ್ಟಿದ್ದ ಗಡುವೆಂದಿಗೆ ತೀರುವುದೋ ಎಂದು ಲೆಕ್ಕ ಹಾಕುವಂತೆ ಮೃತ್ಯುದೇವತೆ ಕೂಡ ಮಾನವರ ಜೀವಕಾಲವನ್ನು ಲೆಕ್ಕವಿಡುತ್ತಿರುತ್ತದೆ. ರಾತ್ರಿ ಹಗಲು ಎನ್ನುವವು ಮಾನವನ ಆಯಸ್ಸನ್ನು ಹಿಂದೆ ಹಾಕುತ್ತಾ ಹೋಗುತ್ತಿರುತ್ತವೆ. ಈ ಶರೀರ, ಹೆಂಡತಿ, ಮಕ್ಕಳು, ಗೃಹ, ಧನ, ಜೀವನ ಅಶಾಶ್ವತವೆಂದು ಮರೆತು ಅವೇ ಪ್ರಧಾನವೆಂದುಕೊಂಡು ಜೀವಿಸುವವರು ಪಶುಗಳಂತಹವರು. ಆದ್ದರಿಂದ ಧರ್ಮಾಚರಣೆಯೊಂದೇ ಮಾನವರ ಕರ್ತವ್ಯ. ಹಾಗಲ್ಲದೆ ಮೃತ್ಯುವನ್ನು ಜಯಿಸಿದವರು ಮಾತ್ರವೇ ನೀನು ಹೇಳಿದ ಹಾಗೆ ವಿರಾಮ ಜೀವನ ಮಾಡಬಹುದು. ಆದರೆ ಮಾನವರು ಸ್ವಲ್ಪವೇ ನೀರಿರುವ ಸರೋವರದಲ್ಲಿರುವ ಮೀನುಗಳಂತೆ ಇರುವವರು. ಆ ಸ್ವಲ್ಪ ನೀರು ಇಂಗಿ ಹೋದ ಮೇಲೆ ಅವರ ಗತಿಯೇನು ನೀನೇ ಹೇಳು.
ಈ ಕಲಿಯುಗದಲ್ಲಿ ಮಾನವನಿಗೆ ನೂರು ವರ್ಷ ಆಯುಸ್ಸು. ಅದರಲ್ಲಿ ಅರ್ಧ ನಿದ್ದೆಯಲ್ಲೂ ಬಾಲ್ಯ ಪರಾಧೀನತೆಯಲ್ಲಿ ಕೆಲವು ಕಾಲವು ಕಳೆದು ಹೋಗುತ್ತದೆ. ಇಂತಹ ಜೀವನದಲ್ಲಿ ಪ್ರಾಪ್ತಿಯಾಗುವ ಸಂಪತ್ತು ಕ್ಷಣಕಾಲವಿದ್ದು ಬಾಡಿ ಹೋಗುವುದು. ಕಾಲಚಕ್ರ ಗರ್ಭದಲ್ಲಿನ ಪಿಂಡಗಳು, ಶಿಶುಗಳು, ಬಾಲಕರು, ಯುವಕರು, ವಿಜ್ಞರು, ದೇವತೆಗಳು, ಸರ್ವಜೀವಿಗಳು ಎಲ್ಲವನ್ನ ನುಂಗಿ ಹಾಕುತ್ತವೆ. ಯಾವುದರ ಮೇಲಾದರೂ ಮಮಕಾರ ಬಿಟ್ಟುಕೊಳ್ಳುವುದು ಆತ್ಮವಂಚನೆಯೇ, ದುಃಖ ತಂದುಕೊಳ್ಳುವುದೇ ಆಗುತ್ತದೆ. ಹೊರಗೆ ಚರ್ಮ, ಒಳಗೆ ಮಾಂಸ, ಮೂಳೆ, ರಕ್ತ ಇರುವ ಈ ಶರೀರ ನೀರ ಮೇಲಿನ ಗುಳ್ಳೆಯಂತೆ. ಶರೀರ ಜಡ, ನಶ್ವರ. ಆತ್ಮ ಚಿತ್ಸ್ವರೂಪ, ಶಾಶ್ವತ. ಅದಕ್ಕೆ ಸುಖ ದುಃಖಗಳಿಲ್ಲ. ಇವೆ ಎಂದುಕೊಳ್ಳುವುದು ಅಜ್ಞಾನ ಮಾತ್ರವೇ ಹೌದು. ಸದ್ಗುರುವಿನ ಕಟಾಕ್ಷದಿಂದ ಮಾನವನು ಈ ಮಾಯೆಯನ್ನು ದಾಟಬೇಕು. ಉತ್ತಮವಾದ ಮಾನವ ಜನ್ಮವೆತ್ತಿ ಕೂಡ ಆತ್ಮಕ್ಕೆ ಶ್ರೇಯಸ್ಸು ಕೈಗೂಡಿಸಿಕೊಳ್ಳಲಾರದವನು ನಿಜವಾದ ಆತ್ಮವಂಚಕನೇ, ಆತ್ಮಘಾತುಕನೇ, ಬ್ರಹ್ಮಘಾತುಕನೂ ಆಗುತ್ತಾನೆ. ಅಮ್ಮ, ಈ ಮಾತು ಸಾಮಾನ್ಯರ ವಿಷಯದಲ್ಲೇ ಇಷ್ಟು ವಾಸ್ತವವಾದರೆ ಕಾರಣ ಜನ್ಮನಾದ ನನ್ನ ಕರ್ತವ್ಯವೇನು? ವಿಷಯ ಸುಖಗಳನ್ನು ಬಿಡಲಾರದವರಿಗೆ ನೀನು ಹೇಳಿದ ಹಾಗೆ ಗೃಹಸ್ಥಾಶ್ರಮದ ನಂತರ ಸನ್ಯಾಸವೆನ್ನುವ ಕ್ರಮ ಸರಿಯಾದದ್ದು. ಅಂತಹ ವಿಷಯ ವಾಸನೆಗಳೇ ಇಲ್ಲವಾದ್ದರಿಂದ ಧೀಮಂತನಾದ ನನಗೆ ಎಂತಹ ವಿಘ್ನಗಳೂ ಬರುವುದಿಲ್ಲ. ನಾನು ಬ್ರಹ್ಮಚಾರ್ಯಾಶ್ರಮದಿಂದಲೇ ಸನ್ಯಾಸ ಪಡೆಯುತ್ತೇನೆ. ನೀನು ನನ್ನನ್ನು ಧ್ಯಾನ ಮಾಡುತ್ತಿರು, ಸಂಸಾರವನ್ನು ದಾಟಬಲ್ಲೆ ಎಂದು ಯಶೋದೆಗೆ ಬಾಲಕೃಷ್ಣ ತೋರಿಸಿದ ಹಾಗೆ ತನ್ನ ದಿವ್ಯ ರೂಪವನ್ನು ದರ್ಶನವನ್ನು ಮಾಡಿಸುತ್ತಾರೆ. ಆತ ಪ್ರಸಾದಿಸಿದ ಯೋಗದೃಷ್ಟಿಯಿಂದ ಆಕೆ ಆ ತ್ರಿಮೂರ್ತಿಯನ್ನ ಕಣ್ತುಂಬ ದರ್ಶನ ಮಾಡಿ ಹೀಗೆ ಹೇಳಿದಳು. ಹೇ ಸ್ವಾಮಿ, ನೀನು ಹುಟ್ಟಿಲ್ಲದವನು. ಬ್ರಹ್ಮಾಂಡಗಳನ್ನೆಲ್ಲ ನಿನ್ನಲ್ಲಿಯೇ ಇವೆ. ಬ್ರಹ್ಮನಿಗೆ ಕೂಡ ನಿನ್ನ ಗುಣರೂಪಗಳು ಸ್ವಲ್ಪವಾದರೂ ತಿಳಿಯುವುದಿಲ್ಲ. ಮಾಯಾಮೋಹಿತಳಾದ ಮಾನವ ಸ್ತ್ರೀ ನಾನು, ನನಗೆ ಹೇಗೆ ತಿಳಿಯುತ್ತದೆ? ಈ ಜ್ಞಾನವಾದರೂ ನೀನು ಅನುಗ್ರಹಿಸಿದ್ದೆ. ನೀನು ಸತ್ಯಸಂಕಲ್ಪನು. ನಿನ್ನ ಸಂಕಲ್ಪಕ್ಕೆ ನಾನು ಅಡ್ಡಿ ಹೇಳುವುದಿಲ್ಲ. ಲೋಕಹಿತಕ್ಕಾಗಿ ಅವತರಿಸಿದ ನಿನ್ನನ್ನು ನನ್ನ ಮಗನೆಂದು ತಿಳಿದು ಮನೆಯಲ್ಲಿ ಕಟ್ಟಿಹಾಕಿಕೊಳ್ಳುವುದು ತರವಲ್ಲ. ಆದರೆ ನಿನ್ನ ಈ ದಿವ್ಯಾಕಾರವನ್ನು ನನ್ನ ಮನಸ್ಸಿನಲ್ಲಿ ಸ್ಥಿರವಾಗಿ ನಿಲ್ಲುವ ಹಾಗೆ ಅನುಗ್ರಹ ಮಾಡು. ನನಗಿನ್ನೂ ಪುತ್ರರಾಗುತ್ತಾರೆ ಎಂದೆ. ನಮಗಿನ್ನೊಂದು ಮಗುವಾಗುವವರೆಗೆ ನೀನು ಇಲ್ಲಿಯೇ ಇರು. ಅಲ್ಲಿಯವರೆಗೂ ಸನ್ಯಾಸಿಯಾಗಲು ನಾನು ಅನುಮತಿ ಕೊಡುವುದಿಲ್ಲ. ನೀನು ನನ್ನ ಮಾತು ಕೇಳದೆ ಹೊರಟು ಹೋದರೆ ನಾನು ಮರಣಿಸುತ್ತೇನೆ. ನಿನ್ನನ್ನು ಬಿಟ್ಟು ನಾನು ಬದುಕಿರಲಾರೆ ಎಂದು ಪ್ರಾರ್ಥನೆಯನ್ನು ಮಾಡುತ್ತಾಳೆ. ಆಗ ಶ್ರೀಹರಿ, ಅಮ್ಮ, ನಿನಗೆ ಇನ್ನೊಂದು ವರ್ಷದಲ್ಲಿ ಅವಳಿ ಮಕ್ಕಳು ಹುಟ್ಟುತ್ತಾರೆ, ಅಲ್ಲಿಯವರೆಗೂ ಇರುತ್ತೇನೆ. ಆದರೆ ಆ ನಂತರ ನನ್ನ ಸಂಕಲ್ಪಕ್ಕೆ ಅಡ್ಡ ಹೇಳಬಾರದು ಎಂದು ಆಕೆಯ ಹತ್ತಿರ ಮಾತು ತೆಗೆದುಕೊಳ್ಳುತ್ತಾರೆ. ಮುಂದೆ ಪರಮೇಶ್ವರನೆಂಬುವ ಜ್ಞಾನದಿಂದ ಸ್ವಾಮಿಯನ್ನ ಆ ದಂಪತಿಗಳು ದಿನವೂ ಅರ್ಚಿಸುತ್ತಿರುತ್ತಾರೆ. ಚತುರ್ವೇದ ಪಾರಂಗತರು, ದೊಡ್ಡ ದೊಡ್ಡ ನಿಪುಣರು ಕೂಡ ಆತನಲ್ಲಿ ವಿದ್ಯಾರ್ಥಿಗಳಾಗಿ ಕೃತಾರ್ಥರಾಗುತ್ತಾರೆ. ಅವರು ಎಷ್ಟೋ ಜನರಿಗೆ ವೇದಗಳ ಬೋಧೆ ಮಾಡುತ್ತಾರೆ, ಪಾಮರರಿಗೆ ಧರ್ಮಶಾಸ್ತ್ರಗಳನ್ನು ಹೇಳಿಕೊಡುತ್ತಾರೆ. ಹೀಗೆ ವರ್ಷಗಳು ಕಳೆದವರೆಗೆ ಅಂಬೆಗೆ ಇಬ್ಬರು ಗಂಡು ಮಕ್ಕಳಾಗುತ್ತಾರೆ. ಅವರಿಗೆ ಮೂರು ತಿಂಗಳಾಗುತ್ತಲೋ ಒಂದು ದಿನ ಅಂಬ ಮಕ್ಕಳನ್ನು ಆಡಿಸುತ್ತಿದ್ದಾಗ ನರಹರಿ ಅಲ್ಲಿಗೆ ಬಂದು, ಅಮ್ಮ, ನಾನು ಹೇಳಿದ ಹಾಗೆ ಇವರಿಬ್ಬರು ಜನಿಸಿದರು. ನಿನಗಿನ್ನೂ ಇಬ್ಬರು ಗಂಡು ಮಕ್ಕಳು, ಒಬ್ಬಳು ಮಗಳು ಹುಟ್ಟುತ್ತಾರೆ. ನಿನ್ನ ಕೋರಿಕೆ ಫಲವಾಯಿತು. ನನ್ನ ಮಾತು ನಿಲ್ಲಿಸಿಕೊಂಡಿದ್ದೇನೆ. ಆದ್ದರಿಂದ ನೀನು ಕೊಟ್ಟ ಮಾತಿನ ಪ್ರಕಾರ ನನಗೆ ಅನುಮತಿ ಕೊಟ್ಟರೆ ತೀರ್ಥಯಾತ್ರೆಗೆ ನಾನು ಹೊರಡುತ್ತೇನೆ. ಆದರೆ ನೀನು ಮಾತ್ರ ನನ್ನನ್ನು ಸಂತೋಷವಾಗಿ ಕಳಿಸಿಕೊಡಬೇಕು ಎಂದರು. ಆಗ ಆ ತಾಯಿ ತಂದೆಯರು ಆತನಿಗೆ ನಮಸ್ಕಾರ ಮಾಡಿ, ನಾವಿಲ್ಲಿಯವರೆಗೂ ಮಾಯೆಯಲ್ಲಿ ಸಿಕ್ಕಿಕೊಂಡು ನೀನು ನಮ್ಮ ಮಗನೇ ಎಂಬ ಭ್ರಾಂತಿಯಿಂದ ಯಾವಾಗಲಾದರೂ ನಿಷ್ಠುರವಾಗಿ ಮಾತನಾಡಿದ್ದರೆ ನಮ್ಮನ್ನು ಕ್ಷಮಿಸಿಬಿಡು. ನೀನು ನಮ್ಮ ಕುಲದೈವವೆಂದು ಈಗ ತಿಳಿದುಕೊಂಡೆವು. ನೀನು ನಮ್ಮ ವಂಶವನ್ನು ಉದ್ಧಾರ ಮಾಡಲು ಇಲ್ಲಿ ಜನಿಸಿದೆ. ನೀನು ನಮ್ಮ ರಕ್ತ ಮಾಂಸಗಳನ್ನು ಹಂಚಿಕೊಂಡು ನಮ್ಮ ದೇಹಗಳು ಪವಿತ್ರವಾದವು. ಇನ್ನು ಮುಂದೆ ನಮ್ಮ ಗತಿ ಏನು? ನಿನ್ನ ದರ್ಶನ ನಮಗಿನ್ನೂ ಯಾವಾಗಲೂ ಇಲ್ಲವೆಂದರೆ ನಾವು ಹೇಗೆ ಜೀವಿಸಬಲ್ಲೆವು ಎಂದರು. ಆಗ ನರಹರಿ, ನೀವು ಯಾವಾಗಲೂ ನನ್ನ ಧ್ಯಾನವನ್ನು ಮಾಡುತ್ತೀರಿ, ನಿಮಗಿನ್ನೂ ಜನ್ಮವಿಲ್ಲ. ಅಮ್ಮ, ನಿನಗೆ ನನ್ನನ್ನು ನೋಡಬೇಕೆಂದೆನಿಸಿದರೆ ನನ್ನನ್ನು ಸ್ಮರಿಸಿದ ತಕ್ಷಣ ನಿನಗೆ ನನ್ನ ದರ್ಶನವಾಗುತ್ತದೆ. ಮೂವತ್ತು ವರ್ಷಗಳ ನಂತರ ನಾನು ಮತ್ತೆ ನಿಮ್ಮಲ್ಲಿಗೆ ಬರುತ್ತೇನೆ ಎಂದು ಹೇಳಿದರು. ತಾಯಿ ತಂದೆಯರ ಅನುಮತಿಯನ್ನು ಪಡೆದು ಅವರ ತಲೆಯ ಮೇಲೆ ಶಿರಸ್ತ್ರಾಣ, ಕೌಪೀನ, ಕಾಷಾಯಾಂಬರ, ಕೈಯಲ್ಲಿ ದಂಡವನ್ನು ಧರಿಸಿ ಮುಗುಳ್ನಗೆಯನ್ನು ತೋರಿಸುತ್ತಾ ಮಹಾ ಸಂತೋಷದಿಂದ ಹೊರಟರು. ಆ ದೃಶ್ಯವನ್ನು ನೋಡುತ್ತಿದ್ದ ಜನರು ಒಂಬತ್ತು ವರ್ಷಗಳ ಬಾಲಕ ಮನೆ ಬಿಟ್ಟು ಹೋಗುವುದಕ್ಕೆ ಆ ತಾಯಿ ಹೇಗೆ ಅನುಮತಿಯನ್ನು ಕೊಟ್ಟಳು ಎಂದು ಆಶ್ಚರ್ಯಪಟ್ಟರು. ಕೆಲವರು, ಆತ ಅವತಾರ ಮೂರ್ತಿ, ಈತನನ್ನ ಹೆತ್ತ ತಂದೆ ತಾಯಿಯರು ಧನ್ಯರು ಎಂದರು. ಸಾಧುಗಳು ಆತನಿಗೆ ಭಗವಂತನೆಂಬ ಭಾವನೆಯಿಂದ ನಮಸ್ಕಾರವನ್ನು ಮಾಡಿದರು. ಆ ಗ್ರಾಮಸ್ಥರೆಲ್ಲರೂ ಸ್ವಲ್ಪ ದೂರ ಹೋಗಿ ಆತನನ್ನು ಬೀಳ್ಕೊಟ್ಟು ಹಿಂತಿರುಗಿದಾಗ ತಾಯಿ ತಂದೆಯರು ಮತ್ತಷ್ಟು ದೂರ ಆತನ ಜೊತೆಯಲ್ಲಿ ಹೋದರು. ಅಲ್ಲಿ ನರಹರಿ ಅವರಿಗೆ ಕರ್ಪೂರದಂತೆ ಬೆಳಗುತ್ತಿರುವ ತನ್ನ dattatreya ಸ್ವರೂಪದಲ್ಲಿ, ನಂತರ ಶ್ರೀಪಾದರ ರೂಪದಲ್ಲಿ ದರ್ಶನವನ್ನು ಕೊಡುತ್ತಾರೆ. ಅದು ತಮ್ಮ ಶನಿ ಪ್ರದೋಷ ಪೂಜಾ ಫಲವೆಂದು ತಿಳಿದು ಆ ತಾಯಿ ತಂದೆಯರು, ನಮ್ಮ ಜನ್ಮ ಧನ್ಯವಾಯಿತು, ನೀವು ದಯವಿಟ್ಟು ನಮಗೆ ಮತ್ತೆ ದರ್ಶನವನ್ನು ಕೊಡಬೇಕು ಎಂದು ಬೇಡಿಕೊಳ್ಳಲು ಅವರು ತಪ್ಪದೆ ದರ್ಶನವನ್ನು ಕೊಡುತ್ತೇನೆ ಎಂದು ಮಾತುಕೊಟ್ಟು ಅವರನ್ನು ಹಿಂದಕ್ಕೆ ಕಳಿಸಿದರು. ಆ ದಿವ್ಯದರ್ಶನ ಪ್ರಭಾವದಿಂದ ಅವರು ತಮ್ಮ ಪುತ್ರ ವ್ಯಾಮೋಹವನ್ನು ಮರೆತು ಭಕ್ತಿ ಭಾವದಿಂದ ಹಿಂತಿರುಗಿದರು.
ನರಹರಿ ಬದರಿನಾಥ್ ದಿಕ್ಕಿನಲ್ಲಿ ಹೊರಟು ದಾರಿಯಲ್ಲಿ ಆನಂದ ಕಾನನವೆಂದು ಕರೆಯುವ ವಾರಣಾಸಿ ಪಟ್ಟಣವನ್ನು ಸೇರುತ್ತಾರೆ. ಮೊದಲು ಅವರು ಗಂಗೆಯಲ್ಲಿ ಸ್ನಾನವನ್ನು ಮಾಡಿ ಆತ್ಮಸ್ವರೂಪನಾದ ವಿಶ್ವನಾಥನನ್ನು ದರ್ಶಿಸುತ್ತಾರೆ. ನಂತರ ಅಲ್ಲೊಂದು ಕಡೆ ಯೋಗ್ಯವಾದ ಸ್ಥಳದಲ್ಲಿ ವಜ್ರಾಸನದಲ್ಲಿ ಪ್ರಾಣವಾಯುವನ್ನು ಕುಂಭ ಮಾಡಿ ಕೇಚರಿ ಮುದ್ರೆಯಲ್ಲಿ ನಾದಾನುಸಂಧಾನಪರರಾಗಿ ಕುಳಿತರು. ಅವರು ನಿತ್ಯವೂ ಮೂರು ವೇಳೆ ಮಣಿಕರ್ಣಿಕಾ ಘಟ್ಟಕ್ಕೆ ಹೋಗಿ ಶ್ರದ್ಧೆಯಿಂದ ಗಂಗಾಸ್ನಾನವನ್ನು ಮಾಡಿ ಬರುತ್ತಿರುತ್ತಾರೆ. ಆ ಕ್ಷೇತ್ರದಲ್ಲಿದ್ದ ತಪಸ್ವಿಗಳು, ಮುನಿಗಳು, ಸಾಧುಗಳು ಅವರನ್ನು ನೋಡಿ ಆಶ್ಚರ್ಯಚಕಿತರಾಗುತ್ತಾರೆ. ಯೌವನ ಕೂಡ ಪೂರ್ತಿ ಬರುವುದಕ್ಕೆ ಮುಂಚೆಯೇ ಅಂತಹ ವೈರಾಗ್ಯ, ಕಠೋರ ತಪಸ್ಸುಗಳನ್ನು ನೋಡಿ ಆತನು ಯೋಗಪೂರ್ಣನೆಂದು ತಿಳಿದು ನಮಸ್ಕರಿಸುತ್ತಿದ್ದರು. ಅಲ್ಲಿನ ಯತಿಗಳಲ್ಲಿ ವೃದ್ಧರೂ ಶ್ರೇಷ್ಠರೂ ಆದ ಕೃಷ್ಣ ಸರಸ್ವತಿ ಅವರಿಗೆ ಭಕ್ತಿಯಿಂದ ನಮಸ್ಕರಿಸುತ್ತಿದ್ದರು. ಆತ ಸಾಕ್ಷಾತ್ ಅವತಾರ ಪುರುಷನೆಂದು ಸನ್ಯಾಸ ಮಾರ್ಗವನ್ನು ಪುನರ್ ಉದ್ಧಾರ ಮಾಡಲು ಆತನು ವಿಶ್ವಗುರುವಾದರೂ ಕೂಡ ಲೋಕವನ್ನುದ್ಧಾರ ಮಾಡುವುದಕ್ಕೋಸ್ಕರ ಮಾತ್ರವೇ ಆದರ್ಶಪ್ರಾಯನಾದ ಸಾಧಕನಂತೆ ತಪಸ್ಸು ಮಾಡುತ್ತಿದ್ದಾರೆಂದು, ಆದ್ದರಿಂದ ಆತನು ವಯಸ್ಸಿನಲ್ಲಿ ಸಣ್ಣವನಾದರೂ ಜ್ಞಾನದಲ್ಲಿ ವೃದ್ಧನಾಗಿದ್ದಾನೆ, ಆತನಿಗೆ ಯತಿಗಳು ಕೂಡ ನಮಸ್ಕಾರ ಮಾಡಬಹುದೆಂದು ಕೃಷ್ಣ ಸರಸ್ವತಿಗಳು ಹೇಳುತ್ತಿದ್ದರು. ಕೊನೆಗೆ ಆ ಕೃಷ್ಣ ಸರಸ್ವತಿ ಆದೇಶದ ಪ್ರಕಾರ ಆತನ ಶಿಷ್ಯರು ನರಹರಿಯ ಬಳಿ ಬಂದು ನಮಸ್ಕಾರವನ್ನ ಮಾಡಿ, ನೀವು ಪರಮೇಶ್ವರರೇ ಹೊರತು ಮಾನವ ಮಾತ್ರರಲ್ಲ, ಸಜ್ಜನರನ್ನ ಧರ್ಮವನ್ನ ಉದ್ಧರಿಸಲು ಭೂಮಿಯ ಮೇಲೆ ಅವತಾರ ಮಾಡಿದ್ದೀರಿ. ಶ್ರೀ ಆದಿಶಂಕರರು ಸ್ಥಾಪಿಸಿದ ಸನ್ಯಾಸ ಮಾರ್ಗ ಬಹಳವಾಗಿ ಲುಪ್ತವಾಗಿದೆ. ಅದನ್ನ ಮತ್ತೆ ತಾವೇ ನಿರ್ದಿಷ್ಟ ಮಾಡಿ ವಿಸ್ತರಿಸಬೇಕು. ಅಧಿಕಾರಿಗಳಲ್ಲದವರಿಗೆ ಈ ಮಾರ್ಗ ಭಯಂಕರವಾದರೂ ಬುದ್ಧಿವಂತರಿಗೆ ಸುಲಭವಾಗಿ ಆತ್ಮಾನಂದವನ್ನು ಕೊಡುವ ಈ ಸನ್ಯಾಸ ಮಾರ್ಗವನ್ನು ನೀವೇ ಪುನರುದ್ಧಾರ ಮಾಡಬೇಕು. ಸನ್ಯಾಸಿಗಳಾದ ನಾವು ಈಗ ನಿಮ್ಮ ಸೇವೆ ಮಾಡಿದರೆ ಲೋಕನಿಂದೆಯುಂಟಾಗುತ್ತದೆ. ಆದ್ದರಿಂದ ನೀವು ಕೂಡ ಸನ್ಯಾಸಿಗಳಾದರೆ ನಾವು ಕೂಡ ನಿಮ್ಮ ಸೇವೆ ಮಾಡಿಕೊಳ್ಳಬಹುದು ಎಂದು ಪ್ರಾರ್ಥನೆಯನ್ನು ಮಾಡುತ್ತಾರೆ. ನರಹರಿ ಅವರ ಪ್ರಾರ್ಥನೆಯನ್ನು ಮನ್ನಿಸಿ ಸತ್ಸಂಪ್ರದಾಯ ಸಮುದ್ಧರಣೆಗಾಗಿ ಶ್ರೀ ಕೃಷ್ಣ ಸರಸ್ವತಿ ಪಾದರನ್ನ ಗುರುವಾಗಿ ಸ್ವೀಕರಿಸಿ ಶಾಸ್ತ್ರ ಪದ್ಧತಿಯಿಂದ ಅವರಿಂದ ಸನ್ಯಾಸವನ್ನು ಸ್ವೀಕಾರ ಮಾಡುತ್ತಾರೆ. ಆಗ ಗುರುಗಳು ಅವರಿಗೆ ಕೊಟ್ಟ ದೀಕ್ಷಾನಾಮ ಶ್ರೀ narasimha saraswathi. ನಂತರದಲ್ಲಿ ಅವರು ಸ್ವಲ್ಪ ಕಾಲ ಕಾಶಿಯಲ್ಲಿಯೇ ಇದ್ದು ಮಾನವರಿಗೆ ನಾಲ್ಕು ಪುರುಷಾರ್ಥಗಳನ್ನು ಪ್ರಸಾದಿಸುವಂತಹ ವೇದಾರ್ಥವನ್ನು ಭಕ್ತರಿಗೆ ಪ್ರವಚನವನ್ನು ಮಾಡುತ್ತಾರೆ.
ಅಲ್ಲಿಯವರೆಗೂ ಗುರುಕಥೆಯನ್ನು ಶ್ರದ್ಧೆಯಾಗಿ ಕೇಳುತ್ತಿದ್ದ ನಾಮಧಾರಕ, ಹೇ ಸ್ವಾಮಿ, ನನಗೊಂದು ಸಂದೇಹ ಬರುತ್ತಿದೆ. ವಿಶ್ವಗುರುವಾದ ಶ್ರೀಗುರುವಿಗೆ ಮತ್ತೊಬ್ಬರು ಗುರು ಹೇಗಾಗಬಲ್ಲರು? ಗುರುವನ್ನಾಶ್ರಯಿಸಿ ಅವರು ಸಾಧಿಸಬೇಕಾದದ್ದಾದರೂ ಏನಿದೆ ಎಂದು ಕೇಳುತ್ತಾನೆ. ಅದಕ್ಕೆ ಸಿದ್ಧಯೋಗಿ ಹೀಗೆ ಹೇಳುತ್ತಾರೆ. ಹಿಂದೆ ಶ್ರೀರಾಮಚಂದ್ರ ವಸಿಷ್ಠ ಮಹರ್ಷಿಯನ್ನ, ಶ್ರೀಕೃಷ್ಣ ಸಾಂದೀಪಿನಿ ಮಹರ್ಷಿಯನ್ನ ಗುರುಗಳಾಗಿ ವರಿಸಿದ ಹಾಗೆ ಶ್ರೀಗುರುವು ಕೂಡ ಶ್ರೀ ಕೃಷ್ಣ ಸರಸ್ವತಿ ಸ್ವಾಮಿಯವರನ್ನ ಗುರುವಾಗಿ ಆರಿಸಿಕೊಂಡರು. ಈ ಗುರು ಸಂಪ್ರದಾಯ ಅನಾದಿ ಸಿದ್ಧವಾದದ್ದು. ಇದಕ್ಕೆ ಮೂಲಪುರುಷ ಸದಾಶಿವ, ಆತನ ಶಿಷ್ಯ ವಿಷ್ಣು, ವಿಷ್ಣುವಿನ ಶಿಷ್ಯ ಬ್ರಹ್ಮದೇವರು. ಅದಾದ ಮೇಲೆ ಗುರು ಪರಂಪರೆ ಹೀಗೆ ಮುಂದುವರಿಯುತ್ತದೆ. ಬ್ರಹ್ಮದೇವರಿಂದ ವಸಿಷ್ಠ, ಶಕ್ತಿ, ಪರಾಶರ, ವ್ಯಾಸ, ಶುಕ, ಗೌಡಪಾದ, ಗೋವಿಂದ ಭಗವತ್ಪಾದಾಚಾರ್ಯ, ಶಂಕರ ಭಗವತ್ಪಾದರು, ವಿಶ್ವರೂಪ, ಬೋಧಜ್ಞಾನಗಿರಿ, ಸಿಂಹಗಿರಿ, ಈಶ್ವರತೀರ್ಥ, ನೃಸಿಂಹತೀರ್ಥ, ವಿದ್ಯಾರಣ್ಯ, ಮಲಯಾನಂದ, ದೇವತೀರ್ಥ, ಯಾದವೇಂದ್ರ ಸರಸ್ವತಿ, ಕೃಷ್ಣ ಸರಸ್ವತಿ. ಈ ಕೃಷ್ಣ ಸರಸ್ವತಿ ಸ್ವಾಮಿಯೇ ಶ್ರೀಗುರುವೆಂದು ಪ್ರಸಿದ್ಧರಾದ ಶ್ರೀ ನರಸಿಂಹ ಸರಸ್ವತಿಯವರ ಗುರುಗಳು. ಅನಂತರ ಶ್ರೀಗುರುವು ಸ್ವಯಂ ತಾವೇ ಪವಿತ್ರರಾಗಿದ್ದರೂ ಅನೇಕ ಪುಣ್ಯತೀರ್ಥಗಳನ್ನು ದರ್ಶನ ಮಾಡುತ್ತಾ ಬದರಿಕಾಶ್ರಮವನ್ನು ಸೇರುತ್ತಾರೆ. ಅದಾದ ಮೇಲೆ ಅವರು ಮೇರು ಪರ್ವತಕ್ಕೆ ಪ್ರದಕ್ಷಿಣವಾಗಿ ಸಂಚರಿಸುತ್ತಾ ಸರ್ವ ಕ್ಷೇತ್ರಗಳನ್ನು ದರ್ಶಿಸುತ್ತಾ ತೀರ್ಥ ಸ್ನಾನವನ್ನು ಮಾಡುತ್ತಾ ಶಿಷ್ಯರಿಂದ ಕೂಡ ಗಂಗಾಸಾಗರ ಸಂಗಮವನ್ನು ಸೇರುತ್ತಾರೆ. ಅವರು ಮೊದಲು ಗಂಗೆಗೆ ಪ್ರದಕ್ಷಿಣೆಯಾಗಿ ಪ್ರಯಾಗದವರೆಗೂ ಯಾತ್ರೆಯನ್ನು ಮಾಡಿದರು. ಅದು ಕೂಡ ಗಂಗಾ ಪ್ರದಕ್ಷಿಣೆಗೆ ಸಮಾನವೇ. ಅದಕ್ಕೆ ಪ್ರಯಾಗವನ್ನು ಕೂಡ ಗಂಗಾಸಾಗರವೆನ್ನುತ್ತಾರೆ. ಪ್ರಯಾಗದಲ್ಲಿ ಅವರಿಗೆ ಬಹಳ ಜನ ಶಿಷ್ಯರಾಗುತ್ತಾರೆ. ಆ ಕ್ಷೇತ್ರದಲ್ಲಿ ಮಾಧವ ಎನ್ನುವ ಬ್ರಾಹ್ಮಣನಿಗೆ ಶ್ರೀ ಗುರುವೇ ಸ್ವಯಂ ತತ್ವೋಪದೇಶವನ್ನು ಮಾಡಿ ಸನ್ಯಾಸ ದೀಕ್ಷೆಯನ್ನು ಕೊಡುತ್ತಾರೆ. ಹೀಗೆ ಗುರುಗಳು ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ಮುಂದೆ ಬಹಳಷ್ಟು ಜನರನ್ನು ಮತ್ತು ಬಹಳಷ್ಟು ಕ್ಷೇತ್ರವನ್ನು ಉದ್ಧಾರ ಮಾಡುತ್ತಾರೆ. ಇಲ್ಲಿಗೆ ಅಧ್ಯಾಯ ಮುಕ್ತಾಯವಾಗುತ್ತದೆ. ಮುಂದಿನ ಅಧ್ಯಾಯಗಳಲ್ಲಿ ಗುರುವಿನ ಮತ್ತಷ್ಟು ಲೀಲೆಗಳನ್ನು ನೋಡೋಣ. ಗುರುಗಳ ಪಾದಗಳಿಗೆ ನಮಿಸುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.